Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಹೊಸ ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ? ಹೌದು, ಆಲ್ರೆಡಿ ನೀವು ತಮ್ಮನೇಲ ನೋಡಿರ್ತೀರಾ. ತಮ್ಮನೇಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಶುಕ್ರವಾರ ಬಂದಿದೆ ಅಲ್ವಾ? ಇವತ್ತು ನಮ್ಮ ಈ ಶುಕ್ರವಾರ ನಾವು ಮಾತೆ ಮಹಾಲಕ್ಷ್ಮಿಯ ಒಂದು ಪ್ರಿಯವಾದಂತಹ ವಾರ ಅಂತಲೂ ಸಹ ಕರಿತೀವಿ. ಪ್ರತಿಯೊಬ್ಬರ ಮನೆಯಲ್ಲಿ ಇವತ್ತೊಂದು ದಿನ ತಲೆಗೆ ಸ್ನಾನ ಮಾಡುವಂಥ ನೀರಿಗೆ ಅರಿಶಿನವನ್ನು ಸೇರಿಸ್ಕೊಂಡು ತಲೆಗೆ ಸ್ನಾನ ಮಾಡಿ, ಅಲ್ಲ, ಮೊದಲು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ನಾವು ತಲೆಗೆ ಸ್ನಾನ ಮಾಡಿ ಮಾತೆ ಮಹಾಲಕ್ಷ್ಮಿನ ಪೂಜಿಸ್ತೀವಿ ಇವತ್ತೊಂದು ದಿನ ಅಲ್ವಾ? ಹೌದು, ಮಾತೆ ಮಹಾಲಕ್ಷ್ಮಿನ ಪೂಜಿಸ್ಬಿಟ್ರೆ ಮಹಾಲಕ್ಷ್ಮಿ ಒಲ್ದು ಬಿಡ್ತಾರ? ಖಂಡಿತ ಇಲ್ಲ ಫ್ರೆಂಡ್ಸ್. ಆದರೆ ಇವತ್ತು ಶುಕ್ರವಾರ ದಿನ ನಾವು ಈ ಒಂದು ಅಂದರೆ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ರೆಮಿಡಿನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಮಹಾಲಕ್ಷ್ಮಿಯ ಅನುಗ್ರಹದಿಂದ ಖಂಡಿತ ನೀವು ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ ಅಂತಲೇ ನಾವು ಹೇಳ್ಬೋದು. ಹೌದು, ಬೆಲ್ಲದಿಂದ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ ಅಲ್ವಾ? ಅಲ್ಲಿ ನಾನು ಮೆನ್ಷನ್ ಮಾಡಿದ್ದೀನಿ ಏನಂತ ಹೇಳಿ, ಬೆಲ್ಲದಿಂದ ಈ ಒಂದು ತಂತ್ರಸಾರನ ಮಾಡೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಇವತ್ತು ದಿನವನ್ನು ನಾವು ಮಹಾಲಕ್ಷ್ಮಿಯ ಒಂದು ಪರಮ ಪವಿತ್ರವಾದಂತಹ ದಿನ ಅಂದರೆ ಶುಕ್ರವಾರ ದಿನ ಅಂತಲೂ ಸಹ ನಾವು ಹೇಳ್ಬೋದು. ಇವತ್ತಿನ ದಿನ ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ತಂತ್ರ ಸಾರನ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಸಕಲ ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ನಿವಾರಣೆ ಆಗುತ್ತೆ, ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಮತ್ತು ಗ್ರಹ ದೋಷ ಅನ್ನೋದು ನಿವಾರಣೆ ಆಗುತ್ತೆ. ಮತ್ತು ಮನೆ ಏಳಿಗೆ ಆಗ್ತಾ ಇಲ್ಲ, ದಿನದಿಂದ ದಿನಕ್ಕೆ ಸಮಸ್ಯೆಗಳು ಮನೇಲಿ ಅಂದರೆ ಆರ್ಥಿಕ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ, ನಾವು ಗಳಿಸಿದಂತಹ ಹಣ ಕೈಯಲ್ಲಿ ಉಳಿತಾ ಇಲ್ಲ ಅಂತ ಅನ್ನೋದಾದರೆ ಈ ಒಂದು ತಂತ್ರಸಾರನ ನೀವು ಮಾಡ್ಕೊಳ್ಳಿ. ತುಂಬ ಸರಳವಾಗಿ ಮಾಡ್ಕೊಳ್ಳುವಂತಹ ತಂತ್ರಸಾರ. ಈ ತಂತ್ರಸಾರನ ನೀವು ಮಾಡ್ಕೊಳ್ಳೋದ್ರಿಂದ ನೀವು ಮುಟ್ಟಿದೆಲ್ಲ ಬಂಗಾರ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಆದರೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ, ಅಂದರೆ ಇವತ್ತೊಂದು ದಿನ ಮಾತೆ ಮಹಾಲಕ್ಷ್ಮಿಯ ವಾರ ಅಲ್ವಾ? ಇವತ್ತೊಂದು ದಿನ ಮಾತೆ ಮಹಾಲಕ್ಷ್ಮಿಯ ವಾರದ ದಿನ ಒಂದು ಚಿಕ್ಕ ಸರಳ ತಂತ್ರವನ್ನು ನಾವು ಮಾಡೋದ್ರಿಂದ ಖಂಡಿತ ಸಕಲ ಸಂಕಷ್ಟಗಳಿದ್ರೂ ದಾರಿದ್ರ್ಯತೆಯನ್ನು ಇದ್ರೂ ಸಂಪೂರ್ಣವಾಗಿ ನಾವು ಹೋಗಲಾಡಿಸ್ಕೊಂಡು ಒಂದು ನೆಮ್ಮದಿಯಾದಂತಹ ಸುಖಕರವಾದಂಥ ಒಂದು ಜೀವನನೇ ನಾವು ಮಾಡ್ಬೋದು ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ ಫ್ರೆಂಡ್ಸ್. ಬೆಲ್ಲ ಅಂತ ಅನ್ನೋದು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ ಅಲ್ವಾ? ಆ ಬೆಲ್ಲನ ಇಟ್ಕೊಂಡು ನಾವು ಯಾವ ಒಂದು ಚಿಕ್ಕ ತಂತ್ರಸಾರನ ಮಾಡಿಕೊಂಡು ಯಾವ ರೀತಿ ನಾವು ಮಾತೆ ಮಹಾಲಕ್ಷ್ಮಿನ ಒಲಿಸ್ಕೊಳ್ಳೋದು, ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಒಲಿದು ಬಂದ ಮೇಲೆ ನಮಗೆ ಕಷ್ಟಗಳು ಸಮಸ್ಯೆಗಳು ಇರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹಾಗಾದರೆ ಮಹಾಲಕ್ಷ್ಮಿನ ನಾವು ಬೆಲ್ಲದಿಂದ ಯಾವ ರೀತಿ ಒಲಿಸ್ಕೊಳ್ಳೋದು ಅಂತ ಅನ್ನೋದನ್ನ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ತನಕ ನೋಡಿ ಫ್ರೆಂಡ್ಸ್. ಏಕೆಂದರೆ ಇದು ತುಂಬ ತುಂಬಾ ಅದ್ಭುತವಾದಂತಹ, ಅಂದರೆ ಶೀಘ್ರದಲ್ಲೇ ನಿಮಗೆ ರಿಸಲ್ಟ್ ಕೊಡುವಂತಹ ಒಂದು ಸೂಪರ್ ಟಿಪ್ಪು. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ಫ್ರೆಂಡ್ಸ್, ನೋಡಿ ಬೆಲ್ಲನ ತೋರಿಸ್ತಾ ಇದ್ದೀನಿ. ಈ ಬೆಲ್ಲ ಅನ್ನೋದು ತುಂಬಾ ಪರಮ ಪವಿತ್ರವಾದಂತಹ ಒಂದು ವಸ್ತು. ಅದ್ರ ಜೊತೆಗೆ ಮಾತೆ ಮಹಾಲಕ್ಷ್ಮಿಗೆ ಬೆಲ್ಲದ ಒಂದು ನೈವೇದ್ಯ ಅಂತಂದರೆ ತುಂಬಾ ಇಷ್ಟ. ಮತ್ತು ದೇವಾನು ದೇವತೆಗಳಿಗೂ ಸಹ ಬೆಲ್ಲ ಅಂತ ಅನ್ನೋದು ತುಂಬಾ ಒಂದು ಪ್ರಿಯವಾದಂತಹ ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ ಈ ಬೆಲ್ಲದಿಂದ, ಹಾಂ ಫ್ರೆಂಡ್ಸ್, ನೋಡಿ ಈ ಬೆಲ್ಲದಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ತಂತ್ರಸಾರ ಆದ್ರೂ ಸಹ ನಮಗೆ ಅತಿ ಶೀಘ್ರದಲ್ಲೇ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂತಂದರೆ ಬೆಲ್ಲದಿಂದ ಮಾಡಿದಂತಹ ನೈವೇದ್ಯ ಸಿಹಿ ಪದಾರ್ಥ ಅಂತಂದರೆ ನಮ್ಮ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದಂತಹ ಒಂದು ವಸ್ತು ಇದು ಅಲ್ವಾ. ಹಾಗಾಗಿ ಅದ್ರ ಜೊತೆಗೆ ಫ್ರೆಂಡ್ಸ್ ದೇವಾನುದೇವತೆಗಳಿಗೂ ಸಹ ಇದು ಒಂದು ಪ್ರಿಯವಾದಂತಹ ವಸ್ತು. ಮತ್ತು ಮಾತೆ ಮಹಾಲಕ್ಷ್ಮಿಗೆ ನಾವು ಬೆಲ್ಲದಿಂದ ಒಂದು ದೀಪಾರಾಧನೆಯನ್ನು ಮಾಡಿ ನಾವು ಬೆಲ್ಲದಿಂದ ಒಂದು ಸಿಹಿ ಪದಾರ್ಥವನ್ನು ಮಾಡಿಟ್ಟರೆ ಸಾಕು, ನಮಗೆ ಅಷ್ಟ ಐಶ್ವರ್ಯನೇ ಒದಗಿಸ್ಕೊಡ್ತಾಳೆ ತಾಯಿ. ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾಳೆ. ನಮ್ಮ ಮನೆಯಲ್ಲಿರುವಂತಹ ದಟ್ಟ ದಾರಿದ್ರ್ಯತೆ ಅನ್ನೋದು ಎಷ್ಟು ಸುಮಾರು ವರ್ಷಗಳಿಂದ ನಾವು ಕಷ್ಟದ ಮೇಲೆ ಕಷ್ಟನ ನಾವು ಅನುಭವಿಸ್ತಾನೆ ಇರ್ತೀವಿ. ಕಷ್ಟ ಮೇಲೆ ಕಷ್ಟ ಅನುಭವಿಸ್ತಾ ಇದ್ರೂ ಸಹ ನಮಗೆ ಯಾವುದೇ ಒಂದು ಸಮಸ್ಯೆಗಳು ಕಾಡ್ತಾ ಇದ್ರೂ ನಮಗೆ ದಿನದಿಂದ ದಿನಕ್ಕೆ ಹಣ ಸಮಸ್ಯೆಗಳು ಮನೇಲಿ ಹೆಚ್ಚಾಗಿರುತ್ತೆ. ಮತ್ತು ಯಾವುದೇ ಕೆಲಸ ಕಾರ್ಯ ಕೈ ಹಾಕಿದರೆ ಅದು ಆ ಒಂದು ಕೆಲಸ ಕಾರ್ಯಗಳು ಆಗ್ತಾ ಇರಲ್ಲ, ಸಾಲದ ಮೇಲೆ ಸಾಲ ಆಗ್ತಾ ಇರುತ್ತೆ. ಮತ್ತು ಇಂಥ ಹಲವಾರು ಸಮಸ್ಯೆಗಳನ್ನ ನಾವು ಈ ಒಂದು ತಂತ್ರಸಾರನ ಮಾಡ್ಕೊಳ್ಳೋದ್ರಿಂದ ತುಂಬಾ ಅತಿ ಸುಲಭವಾಗಿ, ಮತ್ತು ಗ್ರಹ ದೋಷ ಅಂತ ಇರುತ್ತೆ ನೋಡಿ, ಆ ಗ್ರಹ ದೋಷನೂ ಸಹ ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್ ಬಗೆಹರಿತೆ ಅಂತಲೂ ಸಹ ನಾವು ಹೇಳ್ಬೋದು, ಹೌದಲ್ವಾ? ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಗೆ ಆದರೆ ನಾವು ಮಾಡ್ಕೊಳ್ಳುವಂತಹ ಈ ಒಂದು ತಂತ್ರಸಾರದಲ್ಲಿ ನಮಗೆ ಭಕ್ತಿ, ಶ್ರದ್ಧೆ, ನಂಬಿಕೆ ಮುಖ್ಯ. ಯಾರು ಭಕ್ತಿ, ಶ್ರದ್ಧೆ, ನಂಬಿಕೆಯಿಂದ ಈ ಒಂದು ತಂತ್ರಸಾರನ ಮಾಡ್ತಾರೋ ಅವರಿಗೆ ಅತಿ ಶೀಘ್ರದಲ್ಲೇ ಒಂದು ಒಳ್ಳೆಯ ರಿಸಲ್ಟ್ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಅಂದರೆ ಇವತ್ತೊಂದು ದಿನ ಶುಕ್ರವಾರ ಇದೆ. ಇವತ್ತೊಂದು ದಿನ ನೀವು ಶುಕ್ರವಾರನೇ ಬೆಳಿಗ್ಗೆನೇ ಎದ್ದು ನೀವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ಮತ್ತು ಗೋಮಾತೆಯ ಗಂಜುಳವನ್ನು ಸಹ ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡಿಕೊಂಡು ನಂತರ ನೀವು ಬಂದು ನೀವು ದೇವ್ರ ಮನೆ ಎಲ್ಲವನ್ನು ಕ್ಲೀನ್ ಮಾಡಿಕೊಂಡು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ನೀವು ಅವರಿಗೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಇಟ್ಟು ಕೆಂಪು ಬಣ್ಣದ ಹೂವನ್ನೂ ಸಹ ಇಟ್ಟು ನೀವು ಅವರಿಗೆ ಪೂಜೆ ಪುರಸ್ಕಾರಗಳನ್ನ ನೀವು ಮಾಡಬೇಕಾಗುತ್ತೆ. ಅಂದರೆ ಪೂಜೆ ಪುರಸ್ಕಾರ ಮಾಡೋದ ಅಂದರೆ ಮೊದಲು ನೀವು ಒಂದು ಈ ಬೆಲ್ಲದಿಂದ ಒಂದು ನೈವೇದ್ಯವನ್ನು ಮಾಡಬೇಕಾಗುತ್ತೆ. ಅಂದರೆ ಈ ಬೆಲ್ಲದಿಂದ ಒಂದು ನೈವೇದ್ಯವನ್ನು ಮಾಡಿಟ್ಟು ನೀವು ಲಕ್ಷ್ಮೀ ಮಾತೆ ಮತ್ತು ವೆಂಕಟೇಶ್ವರನಿಗೆ ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ. ಹಚ್ಚಿ ನಂತರ ನೀವು ಧೂಪ ದೀಪದಿಂದ ನೀವು ಪೂಜೆ ಮಾಡ್ಕೊಳ್ಬೇಕಾಗುತ್ತೆ. ಮಾಡಿಕೊಂಡು ನಂತರ ನೀವು ಇನ್ನೊಂದು ಕೆಲಸ ಮಾಡಬೇಕಾಗುತ್ತೆ. ಆದಷ್ಟು ಇದನ್ನ ನೀವು ಒಂದು ಗೋಧೂಳಿಯ ಸಮಯದಲ್ಲೇ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಈ ರೀತಿ ನೀವು ಇವತ್ತೊಂದು ದಿನ ಅಂದರೆ ಇವತ್ತೊಂದು ದಿನ ಶುಕ್ರವಾರ ಇದೆ, ಇವತ್ತೊಂದು ದಿನ ನೀವು ಈ ರೀತಿ ನೀವು ಮಾತೆ ಮಹಾಲಕ್ಷ್ಮಿಗೆ ಬೆಲ್ಲದಿಂದ ದೀಪಾರಾಧನೆಯನ್ನು ಮಾಡಿ ನೀವು ನಂತರ ಒಂದು ಸಿಹಿ ಪದಾರ್ಥವನ್ನು ಸಹ ನೀವು ಮಾಡಿಟ್ಟು ನೀವು ಪೂಜೆ ಪುರಸ್ಕಾರಗಳನ್ನ ನೀವು ನಾನು ಹೇಳಿದಂತಹ ಆ ಎರಡು ಮರಗಳಿಗೆ ಹೋಗಿ ಮಾಡಿಕೊಂಡು, ಇಲ್ಲ ತುಳಸಿ ಗಿಡಕ್ಕೆ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಿಮ್ಮ ವೃತ್ತಿ ಜೀವನದಲ್ಲಿ ಏಳಿಗೆ ಬರುತ್ತೆ, ನಿಮ್ಮ ಮನೆಯ ಅಭಿವೃದ್ಧಿ ಹೊಂದುತ್ತೆ, ಏಳಿಗೆ ಹೊಂದುತ್ತೆ, ಮತ್ತು ವ್ಯಾಪಾರ ವ್ಯವಹಾರದಲ್ಲಿ ನೀವು ತುಂಬ ಲಾಭದಾಯಕ ಕಾಣ್ತೀರಾ. ಮತ್ತು ಗ್ರಹ ದೋಷ ಅಂತ ಇರುತ್ತೆ ನೋಡಿ, ಆ ಗ್ರಹ ದೋಷ ಅಂತ ಅನ್ನೋದು ಖಂಡಿತವಾಗಿ ಇದರಿಂದ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ನೀವು ಬೆಲ್ಲ ಅಂತ ಅನ್ನೋದು ಮಾತೆ ಮಹಾಲಕ್ಷ್ಮಿಗೆ ಮತ್ತು ದೇವಾನು ದೇವತೆಗಳಿಗೆ ಸಿಹಿ ಪದಾರ್ಥ ಅನ್ನೋದು ತುಂಬ ತುಂಬಾ ಪ್ರೀತಿಕಾರಕವಾದದ್ದು. ಅದರಲ್ಲೂ ನೀವು ನಾನು ಹೇಳಿದಂತಹ ಇದು ಆಲದ ಮರ ಮತ್ತು ಬೇವಿನ ಮರದಲ್ಲಿ ದೇವಾನು ದೇವತೆಗಳು ಸಹ ವಾಸವಾಗಿರ್ತಾರಂತೆ. ಅಲ್ಲಿ ನೀವು ದೇವಾನು ದೇವತೆಗಳಿಗೆ ಪ್ರೀತಿಪರವಾದಂತಹ ಬೆಲ್ಲದಿಂದ ನೀವು ದೀಪಾರಾಧನೆ ಮಾಡಿ ಪೂಜೆ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಸಾಕು, ನಿಮ್ಮ ಯಾವುದೇ ಒಂದು ಸಮಸ್ಯೆ ಇದ್ದರೂ, ಸಕಲ ಸಂಕಷ್ಟಗಳಿದ್ರೂ, ಯಾವುದೇ ಒಂದು ದಾರಿದ್ರ್ಯತೆ ಅನ್ನೋದಿದ್ರು, ಯಾವುದೇ ಒಂದು ಕಷ್ಟ ಇದ್ರೂ ಸಹ ಸಂಪೂರ್ಣವಾಗಿ ಅದೆಲ್ಲವೂ ನಿರ್ಮೂಲನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಇದು ತುಂಬ ತುಂಬಾ ಅದ್ಭುತವಾದಂತಹ ಒಂದು ರೆಮಿಡಿ. ಹಾಗಾಗಿ ಇವತ್ತು ಶುಕ್ರವಾರ ದಿನ ನೀವು ಈ ರೀತಿ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಿಮ್ಮ ಕಷ್ಟಗಳು, ಸಮಸ್ಯೆಗಳು ಎಲ್ಲವೂ ಸಹ ಬಗೆಹರಿದು ನಿಮಗೆ ಮಾತೆ ಮಹಾಲಕ್ಷ್ಮಿ ಅನುಗ್ರಹದಿಂದ ನಿಮಗೆ ನೀವು ಮುಟ್ಟಿದೆಲ್ಲವೂ ಸಹ ಬಂಗಾರವಾಗುತ್ತೆ, ಅಷ್ಟು ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಈ ಒಂದು ಕೆಲಸ, ಈ ಒಂದು ಚಿಕ್ಕ ತಂತ್ರನ ನೀವು ಮನೆಯಲ್ಲಿ ಅಂದರೆ ಮನೆಯಲ್ಲೂ ಸಹ ನೀವು ಮಾಡಿ ಮತ್ತು ದೇವಸ್ಥಾನಕ್ಕೂ ಹೋಗಿ ಸಹ ನೀವು ಮಾಡ್ಕೊಂಡು ಬರೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ಲಕ್ಷ್ಮಿಯನ್ನು ನೀವು ಮನೆಯಿಂದ ಹೊರಗಡೆ ಹಾಕಿ, ಅಂದರೆ ಜ್ಯೇಷ್ಠ ಲಕ್ಷ್ಮಿನ ಹೊರಗಡೆ ಹಾಕಿ ಮಾತೆ ಮಹಾಲಕ್ಷ್ಮಿನ ನೀವು ಮನೆಗೆ ಬರ್ಮಾಡ್ಕೊಳ್ಳೋಕ್ಕೆ ಒಂದು ಅವಕಾಶ ಸಿಗುತ್ತೆ. ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ. ನಿಮ್ಮಲ್ಲಿರುವಂತಹ ಸಂಕಷ್ಟ ಎಲ್ಲವನ್ನು ಬಗೆಹರಿಸಿ, ಅಂದರೆ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶ ಹೋಗಿ ಪಾಸಿಟಿವ್ ಅನ್ನೋ ಅಂಶವೂ ಸಹ ನಿಮ್ಮ ಮನೆಗೆ ಬಂದು ಸೇರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರ ಫ್ರೆಂಡ್ಸ್, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ, ನಿಮ್ಮ ಸಕಲ ಸಂಕಷ್ಟಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಂಡು ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಒಂದು ನೆಮ್ಮದಿ ಸುಖಕರವಾದಂತಹ ಜೀವನನೇ ನೀವು ಕಾಣ್ತೀರಾ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಯೂಸ್ಫುಲ್ ಆದಂಥ ಹೊಸದಾದಂಥ ಒಂದು ವೀಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.